ಕಪ್ಪಡಿಯ ಘನಗುರುವೆ ಅಪ್ಪಾರ ಕಪ್ಪಾದಿ ತಪ್ಪಾದೆ ಜಾತುರ್ಗೆ ಬರೋತೀವಿ.
ನಮಸ್ಕಾರ ಸ್ನೇಹಿತರೆ, Banavasi Kannadigaru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾಲಘಟ್ಟದಲ್ಲಿ ನಮಗೆ ಗೊತ್ತಿರೋಂಗೆ ಡಿಜಿಟಲೀಕರಣ ಆಗಿ ಪುಸ್ತಕ ಬೇಡ ಅಥವಾ ಕಂಪ್ಯೂಟರು, ಗೇಮ್ಸು ಅಥವಾ ಟೆಕ್ನಾಲಜಿ, IT ಈ ವಿಚಾರಗಳನ್ನ ಇಟ್ಕೊಂಡು ಯುವಕರೆಲ್ಲ ತುಂಬ ಫಾಸ್ಟಾಗಿ ಓಡಬೇಕಾದ್ರೆ ನಮಗಿಲ್ಲಿ ಒಂದಷ್ಟು ಜನ ಯುವಕರು ಸಿಕ್ಕಿದ್ದಾರೆ. ಅವ್ರೇನು ಮಾಡ್ತಿದ್ದಾರೆ ಅಂತಂದರೆ ಹಳೆಯ ಅಂದರೆ ನಮ್ಮ ಪೂರ್ವಜರ ವಿಚಾರಗಳನ್ನ ಇಟ್ಕೊಂಡು ಒಂದಷ್ಟು ಡಾಕ್ಯುಮೆಂಟ್ರಿ ಮಾಡೋದು, ಪುಸ್ತಕಗಳು ಮಾಡೋದು, ಈ ಥರ ಒಂದಷ್ಟು ಕೆಲಸಗಳನ್ನ ಮಾಡ್ಕೊಂಡು ಅಂದ್ರೆ ನಮ್ಮ ಪರಂಪರೆ ಉಳಿಬೇಕು ಅಂತೇಳಿ ಇವರು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಇವಾಗ ಒಂದು ಸಾಕ್ಷ್ಯಚಿತ್ರವನ್ನ ರೆಡಿ ಮಾಡಿದ್ದಾರೆ. ಏನ್ ಸಾಕ್ಷ್ಯಚಿತ್ರ ಅಂತಂದ್ರೆ ಅದರಲ್ಲಿ ಮಂಟೇಸ್ವಾಮಿಯವ್ರ ಪರಂಪರೆ, ನಂತರ ಬರ್ತಕ್ಕಂಥ ಕೊಡೇಕಲ್ ಬಸವಣ್ಣನವ್ರ ಬಗ್ಗೆ, ಆಮೇಲೆ ನಂತರ ಬರ್ತಕ್ಕಂಥ ರಾಚಪ್ಪಾಜಿಯವ್ರ ಬಗ್ಗೆ, ನಂತರ ಏನೋ ಒಂದು ಕಪ್ಪಡಿ ಸಂಸ್ಥಾನ ಏನು ಪ್ರಾರಂಭ ಆಗುತ್ತೆ ಇದ್ರ ಬಗ್ಗೆ, ಮತ್ತೆ ಕಪ್ಪಡಿ ಸಂಸ್ಥಾನ ಏನೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ, ಇದುಗಳನ್ನೆಲ್ಲ ವಿಚಾರ ಇಟ್ಕೊಂಡು ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಕೇಳೋಣ ಅವ್ರನ್ನೇ ಇವಾಗ ಏನೇನು ಮಾಡಿದ್ದಾರೆ, ಏನೇನು ಆಯ್ತು, ಯಾವತ್ತಿಂದ ಮಾಡ್ತಿದ್ರು, ಎಷ್ಟು ವರ್ಷಗಳಿಂದ ಈ ಶೂಟ್ನ ಮಾಡ್ತಾ ಇದ್ರು ಇವರು, ಯಾಕೆ ಇದ್ರ ಮೇಲೆ ಅವ್ರ ಒಲವು ಮೂಡ್ತು, ಇನ್ನಷ್ಟು ಮಾಹಿತಿಗಳನ್ನ ಕೇಳ್ಕೊಳ್ಳೋಣ. ಈಗ ಸ್ವಾಗತಿಸೋಣ. ನಮ್ಮ ಜೊತೆ ಇದ್ದಾರೆ ರಾಜೀವ್ ಎನ್ ನೃಪತುಂಗ ಅವರು, ಪ್ರಶಾಂತ್ ವೇಪುರಿ ಅವರು, ಹಾಗೆ ಹರಿಹರ ಸುಧನ್ ಅವರು. ಸರ್, ಎಲ್ರಿಗೂ ನಮಸ್ಕಾರ. ಎಸ್ ಸರ್, ಹೇಳಿ ನಿಮ್ಮ ಕಿರು ಪರಿಚಯ ನೀವೇ ಮಾಡಿ. ದಯವಿಟ್ಟು ರಾಜೀವ್ ನೃಪತುಂಗ ಅವರು ಫಸ್ಟ್ ನೀವೇ ಸ್ಟಾರ್ಟ್ ಮಾಡಿ ಸರ್.
ನಮಸ್ತೆ, ನಾನು ರಾಜೀವ್ ನೃಪತುಂಗ ಅಂತೇಳಿ ಪರಂಪರೆ ಪುನರುತ್ಥಾನ ವಿದ್ಯಾಕೇಂದ್ರದ ಸಂಸ್ಥಾಪಕ ಮತ್ತು ನಾನು ಇತಿಹಾಸ ಪ್ರಾಧ್ಯಾಪಕ ಕೂಡ, ಮತ್ತು ಈ ಒಂದು ಕಪ್ಪಡಿ ಸಾಕ್ಷ್ಯಚಿತ್ರದ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ.
ನಮಸ್ತೆ, ನನ್ನ ಹೆಸರು ಹರಿಹರ ಸುಧನ್ ಅಂತ ಹೇಳಿ. ನಾನು ಈ ಪರಂಪರೆ ಪುನರುತ್ಥಾನ ವಿದ್ಯಾಕೇಂದ್ರದ ಸದಸ್ಯನಾಗಿದ್ದೀನಿ ಮತ್ತು ಈ ಒಂದು ಸಾಕ್ಷ್ಯಚಿತ್ರದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಕೆಲಸ ಮಾಡಿದ್ದೀನಿ.
ನಮಸ್ತೆ, ನನ್ನ ಹೆಸರು ಪ್ರಶಾಂತ್ ಬೇಪುರಿ ಅಂತ. ಸೊ ಪರಂಪರೆ ಪುನರುತ್ಥಾನ ವಿದ್ಯಾ ಕೇಂದ್ರದಲ್ಲಿ ಸದಸ್ಯನಾಗಿದ್ದೀನಿ ಹಾಗೂ ಈ ಸಾಕ್ಷ್ಯ ಚಿತ್ರದಲ್ಲಿ ಸಿನಿಮಾಟೋಗ್ರಫಿ ಮತ್ತು ಎಡಿಟಿಂಗ್ ಎರಡು ಮಾಡಿದ್ದೀನಿ.
Yes sir, super. Next ಈಗ ನಾವು ನಿಮ್ಗೆ ಯಾಕೆ ಈ ಒಂದು ಸಾಕ್ಷ್ಯಚಿತ್ರ ಮಾಡಬೇಕು ಅಂತೇಳಿ ಮನ್ಸಿಗೆ ಬಂತು, ಅಥವಾ ಏನು ಈ ಪ್ರೇರಣೆ ಏನು ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಮೂಲತಃ ಈ ಮಂಟೇಸ್ವಾಮಿ ಪರಂಪರೆ ಬಗ್ಗೆ ನಾವೆಲ್ಲ ಕೇಳ್ತಾ ಇದ್ವಿ.
ಹೌದು.
ಯಾಕಂದ್ರೆ ಈ ಚಾಮರಾಜನಗರ, ಮೈಸೂರು, ಮಂಡ್ಯ, ಬೆಂಗಳೂರು ಈ ಭಾಗದಲ್ಲಿರೋಂಥವ್ರಿಗೆಲ್ಲ ಅದು ಒಂದು ಮೂಲ ಪೀಠ ಇದ್ದಂತೆ. ಆದ್ರೆ ನಮ್ಗೆ ಆ ಇತಿಹಾಸ ಗೊತ್ತಿಲ್ಲ. ಎಲ್ಲ ಒಂದು ಫೋಟೋ ನೋಡ್ತಾ ಇದ್ವಿ, ಮಂಟೇಸ್ವಾಮಿ ಅವ್ರು ಕೂತಿರೋದು, ಸಿದ್ದಪ್ಪಾಜಿ ಅವ್ರು ಇರೋದು, ರಾಜಪ್ಪಾಜಿ ಅವ್ರು ಇರೋದು, ಒಂದು ಅಕ್ಕಿ ಇಟ್ಕೊಂಡಿರ್ತಾರೆ, ಏನಿದು, ಇದರಿಂದ ಇರೋ ಏನ್ ಕತೆ ಅಂತ ನಾವೆಲ್ಲ ಕೇಳಿದಾಗ ಯಾರು ನಮ್ ಕತೆ ತಿಳಿಸ್ತಾ ಇರ್ಲಿಲ್ಲ. ನಾವು ಮೂಲತಃ ಬೆಂಗಳೂರಿನಲ್ಲೇ ಹುಟ್ಟಿ ಬೆಂಗಳೂರಿನಲ್ಲೇ ಬೆಳೆದಿರೋದ್ರಿಂದ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ತುಂಬಾ ಆಸಕ್ತಿ ಇತ್ತು ನಾವು ತಿಳ್ಕೊಬೇಕು ಅಂತ. ಹಾಗಾಗಿ ನಾವು ಮಳವಳ್ಳಿ ಮಹಾದೇವ ಸ್ವಾಮಿ ಅವರ ಈ ಏನಂತ ಈ ಸಿಡಿಗಳು ಬರ್ತಾ ಇತ್ತು ಮಂಟೇಸ್ವಾಮಿ ಅವ್ರ ಬಗ್ಗೆ ಎಲ್ಲ, ಕತೆಗಳನ್ನೆಲ್ಲ ಕೇಳ್ತಾ ಇದ್ವಿ, ಈ ತರ ಎಲ್ಲ ಇದೆಯಂತೆ ಅಂತ.
ಹೌದು.
ಎಲ್ಲ ಒಂದ್ ಕಡೆ ಏನಾಗ್ತಾ ಇತ್ತು ನಮ್ಗೆ ಎರಡು ಮಿಶ್ರಣ, ಇದು ಇತಿಹಾಸಕ್ಕೆ ಸಂಬಂಧ ಪಡುತ್ತಾ ಇಲ್ಲ ಜನಪದ ಕಥೆನಾ, ಕಥೆಯಾಗಿ ಯಾರೋ ಒಂದು ಸುಮ್ನೆ ಬರ್ದಿದಾರ ಅಂತ ಒಂದು ನಮ್ಗೆ ತುಂಬಾ ಕ್ವಶನ್ ಮಾರ್ಕ್ ಇತ್ತು. ಹಾಗಾಗಿ ಇದ್ರನ್ನ ನಾವು ಇಂಟ್ರಾಸ್ಪೆಕ್ಟ್ ಮಾಡ್ಬೇಕು ಅಂತಾನೆ ಹೇಳಿ ಈ ಒಂದು ಡಾಕ್ಯುಮೆಂಟ್ರಿನ ನಾವು ಶೂಟ್ ಮಾಡ್ಬೇಕು ಅಂತ ನಮ್ಮ ಟೀಮ್ ಡಿಸೈಡ್ ಮಾಡಿ ನಾವು ಮುಂದೆ ಹೆಜ್ಜೆ ಇಟ್ವಿ.
ಆರಂಭಿಕ ದಿನಗಳಲ್ಲಿ ತಮ್ಗೆ ಯಾವ ರೀತಿ ಹೋಗ್ಬೇಕು ಅಂತ, ಈಗ ಮಂಟೇಸ್ವಾಮಿ ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಅನ್ಕೊಂಡಾಗ ತಾವ್ ಯಾವ ರೀತಿ ಪ್ಲಾನ್ ಮಾಡ್ಕೊಂಡ್ರಿ?
ಇಲ್ಲ ಸರ್, ನಮ್ಗೆ ಇದು ಏನಾಗ್ತಾ ಇತ್ತು, ಈ ಜಾತ್ರೆಗಳು ಯಾವುದೇ ರೀತಿ ಪಾಂಪ್ಲೆಟ್ ಇನ್ವಿಟೇಷನ್ ಮಾಡಲ್ಲ ಇಲ್ಲಿ. ಆ ಕಾಲಕ್ಕೆ ತಕ್ಕಂತೆ ಆ ಜಾತ್ರೆಗಳು ನಡ್ಕೊಂತಾ ಹೋಗುತ್ತೆ. ಅಲ್ಲಿರುವಂತ ಒಕ್ಲು ಯಾರಾಗಿರ್ತಾರೆ ಆ ಜನ ಬರ್ತಾರೆ ಹೋಗ್ತಾರೆ, ಆ ಒಂದು ಬೆಲ್ಟಲ್ಲೇ ಇರ್ತಾ ಇತ್ತು. ನಮ್ಗೆ ಈ ಸೋಷಿಯಲ್ ಮೀಡಿಯಾಗಳೆಲ್ಲ ಬಂದಾಗ ಈಗ ಬಂದಿರುವಂತಹ ಸ್ವಾಮೀಜಿಗಳು ಇದ್ರದ್ದೊಂದು ಇನ್ವಿಟೇಷನ್ ಮಾಡಿ ಫೇಸ್ಬುಕ್ ಅಲ್ಲಿ ಹಾಕ್ತಾರೆ. ಹಾಗಾಗಿ ಅಲ್ಲಿಂದ ನಮ್ಗೆ ಕನೆಕ್ಷನ್ ಸಿಗ್ತಾ ಹೋಗುತ್ತೆ. ಇಲ್ಲ ಇದೊಂದು ಪರಂಪರೆ ಇದೆ, ಯಾಕಂದ್ರೆ ಮೂಲತಃ ನಮ್ಮ ಮನೆ ದೇವರು, ನಮ್ಮ ತಾಯಿ ಮನೆ ಕಡೆ ಮನೆ ದೇವರು ಇದೇ ಆಗಿರುತ್ತೆ, ಕಪಡಿ ಕ್ಷೇತ್ರ ಅಂತ ಹೇಳಿ, ರಾಚಪ್ಪಾಜಿ ಅಂತ ಈ ಹೆಸರುಗಳೆಲ್ಲ ಕೇಳಿರ್ತೀವಿ. ಬಟ್ ಎಲ್ಲಿದೆ ಏನು, KR ನಗರದಲ್ಲಿ ಎಲ್ಲೋ ಇದೆಯಂತೆ ಅಂತ ಕೇಳ್ಪಟ್ಟಿರ್ತೀವಿ. ಬಟ್ ಇದ್ ನೋಡಿದಾಗ ಇಲ್ಲ, ಇದನ್ನೇನೋ ಕನೆಕ್ಷನ್, ಒಂದು ಸ್ಟ್ರಾಂಗ್ ಕನೆಕ್ಟ್ ಆಯ್ತು ನಮ್ಗೆ. ಹಾಗಾಗಿ ಅಲ್ಲಿಗೆ ಕನೆಕ್ಟ್ ಮಾಡಿದ್ವಿ. ಹಾಗೆ ನಮ್ಗೆ ಸ್ವಾಮೀಜಿ ಅವ್ರು ಕನೆಕ್ಟ್ ಆಗ್ತಾರೆ. ಹಾಗಾಗಿ ಅಲ್ಲಿಂದ ನಮ್ಗೆ ಸುಗಮವಾಗಿ ಈ ಒಂದು ಡಾಕ್ಯುಮೆಂಟ್ರಿ ಶೂಟ್ ಮಾಡಕ್ಕೆ ಒಂದು ಗೋ ಸಿಕ್ತು ಅಂತಾನೆ ಹೇಳ್ಬೋದು ಸರ್.
ಈ ಸ್ವಾಮೀಜಿ ಅಂದ್ರೆ ಯಾರು ತಿಳ್ಕೊಬೋದು?
ಈಗ ನಮ್ಮ ಮೈಸೂರು ಸಂಸ್ಥಾನ ಎಲ್ಲರಿಗೂ ಗೊತ್ತು, ಜಯಚಾಮರಾಜೇಂದ್ರ ಒಡೆಯರ್ ಏನಿದ್ದಾರೆ ಅವರ ಮೊಮ್ಮಗ ಅವರು. ಜಯಚಾಮರಾಜೇಂದ್ರ ಒಡೆಯರ್ ಅವರ ಎರಡನೇ ಪುತ್ರಿ ಮೀನಾಕ್ಷಿ ದೇವಿ ಒಡೆಯರ್ ಅವರ ಮಗ ಅವರು. ಅವ್ರ ಹೆಸರು ಪೂಜ್ಯ ಶ್ರೀ ವರ್ಚಸ್ವಿ ಶ್ರೀಕಂಠ ಸಿದ್ಧಲಿಂಗ ರಾಜ ಅರಸ್ ಅಂತ ಹೇಳಿ ಅವರೇ ಈಗಿನ ಆ ಕಪಡಿ ಪೀಠದ ಸ್ವಾಮೀಜಿಗಳಾಗಿದ್ದಾರೆ.
ಆ ಟ್ರೈಲರ್ ಇರ್ತಕ್ಕಂಥ ಸ್ವಾಮೀಜಿ ಏನಿದ್ದಾರೆ ಅವರೇನೆ ಅದು?
ಹೌದು ಹೌದು ಹೌದು.
ಓಕೆ, ಈಗ ಅವ್ರು ಯಾವ ರೀತಿ ನಿಮ್ಗೆ ಸಹಕರಿಸಿದ್ರು ಸರ್ ಇದ್ರ ಬಗ್ಗೆ?
ಇಲ್ಲ, ಸಂಪೂರ್ಣವಾಗಿ ಅಲ್ಲೊಂದು ಆ ಕ್ಷೇತ್ರದಲ್ಲಿ ಏನೇ ಕೆಲಸ ಆಗ್ಬೇಕಂದ್ರೆ ಅವರ ಒಂದು ಪರ್ಮಿಷನ್ ಬೇಕಾಯ್ತು. ಅವ್ರನ್ನ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ತುಂಬಾ ಖುಷಿ ಪಟ್ಟು ನಾವೇ ಒಂದು ಡಾಕ್ಯುಮೆಂಟ್ರಿ ಮಾಡ್ಬೇಕು ಈ ಕ್ಷೇತ್ರದ ಬಗ್ಗೆ ಅಂತ ಅನ್ಕೊಂಡಿದ್ವಿ, ನೀವೇ ಬಂದಿರೋದ್ರಿಂದ ತುಂಬಾ ಖುಷಿ ಆಯ್ತು ಅಂತ ಹೇಳಿ ಎಲ್ಲಾ ರೀತಿ ಸಹಕಾರಗಳು ಮಾಡ್ಕೊಟ್ರು. ಇವರು ಪ್ರಶಾಂತ್ ಅವ್ರು, ನಾವು ವೀಕೆಂಡ್ಸ್ ಮಾತ್ರ ಹೋಗ್ತಾ ಇದ್ವಿ. ಪ್ರಶಾಂತ್ ಅವರು ಸುಮಾರು ಒಂದು 15 ದಿನ ಅಲ್ಲೇ ಇದ್ರು. ಅಲ್ಲೇ ಅವ್ರಿಗೊಂದು ರೂಮ್ ಕೊಟ್ಟಿದ್ರು, ಅಲ್ಲೇ ಪ್ರಸಾದ ಬರ್ತಿತ್ತು. ಹಾಗಾಗಿ ಪ್ರತಿದಿನ ಏನು ಉರಿಗದ್ಗೆ ಅಂತ ಏನು ಅದರಲ್ಲಿ ಆರೋಹಣ ಮಾಡ್ತಾರೆ ಸ್ವಾಮೀಜಿ, ಆ ಶೂಟ್ಸ್ನೆಲ್ಲ ಇವರೇ ಮಾಡ್ತಾ ಹೋಗಿ ಅಲ್ಲಿನ ಬೇರೆ ರೀತಿಯಾದಂತಹ ಶಾರ್ಟ್ಸ್ಗಳನ್ನೆಲ್ಲ ತಗೊಂಡು ಡಾಕ್ಯುಮೆಂಟ್ರಿಗೆ ಪೂರಕವಾಗಿ ಕೆಲಸ ಮಾಡಿದ್ರು. ಹಾಗಾಗಿ ಸ್ವಾಮೀಜಿ ಅವರ ಕಾಂಟ್ರಿಬ್ಯೂಷನ್ಸ್ ತುಂಬಾ ಇದೆ ನಮ್ಗೆ. ಆ ಪರಂಪರೆ ಬಗ್ಗೆ ನಾವು ಏನು ಗೊತ್ತಿಲ್ಲ, ಝೀರೋ ಇಂದ ಹೋಗಿದ್ದಂಥವ್ರು. ಅವರೆಲ್ಲ ತಿಳಿಸ್ಕೊಡ್ತಾ ನಾವು ಬೇರೆ ಬೇರೆ ಪುಸ್ತಕಗಳನ್ನ ಅಧ್ಯಯನ ಮಾಡ್ತಾ ತಿಳ್ಕೊಂತ ಒಂದು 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 ಜರ್ನಿ ತರನೇ ಆಗೋಯ್ತು ಅದು ನಮ್ಗೆ. ಸುಮಾರು ಒಂದು 40 ದಿನಗಳ ಜಾತ್ರೆಯಲ್ಲಿ ಒಂದು ಜರ್ನಿನೇ ಆಗೋಯ್ತು ನಮ್ಗೆ. ಹಾಗೆ ನಮ್ಗೆ ಸಾಕಷ್ಟು ತಿಳ್ಕೊಬೇಕಂತ ಜಿಜ್ಞಾಸು, ಇನ್ನ ಮತ್ತಷ್ಟು ಇದು ಎಲ್ಲಿದೆ, ಇದ್ರ ಮೂಲ ಏನು. ಯಾಕಂದ್ರೆ ಎಲ್ಲ ಒಂದ್ ಕಡೆ ನಾವು ಇತಿಹಾಸದ ತಜ್ಞರ ಹತ್ರ ಹೋದಾಗ, ರೀ ಇದು ಜನಪದ, ಇದು ಈಗಿನ ಕಾಲದಲ್ಲಿ ನೀವು ಇದೇನೋ ಪವಾಡ ಅಂತೆ ಅದಂತೆ ಇದೆಲ್ಲ ನಂಬ್ತೀರಾ, ಇದೆಲ್ಲ ಏನಂದ್ರೆ ಒಂದು ಸೃಷ್ಟಿ ಮಾಡಿದಂತ ಕತೆಗಳು, ಇದು ಯಾವ್ದು ನಿರ್ದಿಷ್ಟವಾದ ಕಾಲನೇ ಇಲ್ಲ ರೀ. ಹೇಗೆ ಹೇಳ್ತೀರಾ ನೀವು? 12ನೇ ಶತಮಾನದಲ್ಲಿ ಬಸವಣ್ಣ ಇದ್ರು, ತಿರ್ಗಾ ಇವರು 16ನೇ ಶತಮಾನಕ್ಕೆ ಬರ್ತಾರೆ, 300-400 ವರ್ಷ ಮನುಷ್ಯ ಬದುಕ್ತಾನ, ಅದಕ್ಕೇನು ಇಲ್ಲ ಅನ್ನೋ ತರ ನಮ್ಗೆಲ್ಲ ಒಂದ್ ಕಡೆ ಭಯ. ಇತಿಹಾಸದ ಒಂದು ದಾರಿಲಿ ಹೋಗ್ತಾ ಇರೋರು ನೀವು ಈ ಮೌಖಿಕ ಪರಂಪರೆಗೆಲ್ಲ ಸುಮ್ನೆ ಯಾಕೆ ಹೋಗ್ತೀರಾ? ಇತಿಹಾಸ ಅಂದ್ರೇನೆ ಅದೊಂದು ವೈಜ್ಞಾನಿಕ ಆಧಾರ.
ಹ್ಮ್
ವೈಜ್ಞಾನಿಕ ಆಧಾರ ಇಲ್ದಿರೋ ಅಂತ ಒಂದು ಪರಂಪರೆ ನೀನ್ ಮುಟ್ಟಿ ಅಲ್ಲಿ ಏನೇನೋ ಬರುತ್ತೆ, ಏನೇನೋ ವಿಚಾರಗಳು ಬರುತ್ತೆ, ಕ್ಲಿಷ್ಟ ಸಮಸ್ಯೆಗಳಿದೆ. ಒಂದು ಏನಂತ ಹೇಳ್ತೀರಾ, ಅಲ್ಲಿರುವಂತ ಒಂದು ಬೆಲ್ಟ್ ನ ನೀವು ತಿಳಿದಿರೋ ಹೋಗಿ ಕವರ್ ಮಾಡೋದು ತುಂಬಾ ಕಷ್ಟ. ನಾಳೆ ದಿನ ಅದರಿಂದ ನಿಮ್ಗೆ ತೊಂದ್ರೆನೂ ಆಗ್ಬೋದು. ಹಾಗಾಗಿ ಬೇರೆ ಯಾವ್ದಾದ್ರು ಪ್ರಾಜೆಕ್ಟ್ ತಗೊಳ್ಳಿ ಅನ್ನೋ ತರ ನಮ್ಗೆ ಡಿವಿಯೇಟ್ ಮಾಡಿದ್ರು. ಬಟ್ ಅಲ್ಲಿ ಹೋಗಿ ನಾವು ಅದನ್ನ ಪ್ರತಿಯೊಂದನ್ನು ಅಧ್ಯಯನ ಮಾಡಿ ಒಂದೊಂದನ್ನು ಅದನ್ನ ತಿಳ್ಕೊಂಡು ಹೋಗ್ತಾ ಇದ್ದಾಗ ನಮ್ಗೆ ಒಂದು ಇತಿಹಾಸದ ಒಂದು ಆ ಕನೆಕ್ಷನ್ಸ್ ಏನಿದೆ, ಎಲ್ಲೆಲ್ಲಿ ಏರ್ಪೇರ್ಗಳಾಗಿದೆ, ಜನಪದ ಮೌಖಿಕವಾಗಿ ಹೇಳ್ಬೇಕಾದ್ರೆ ಮೌತ್ ಟು ಮೌತ್, ಬಾಯಿಂದ ಬಾಯಿ ಬರ್ಬೇಕಾದ್ರೆ ಕೆಲವೊಂದು ಏರುಪೇರು ಆದಾಗ ಅದು ಎಲ್ಲಿ ಏನಾಗಿತ್ತು ಅನ್ನೋದನ್ನ ರೀಕನೆಕ್ಟ್ ಮಾಡ್ತಾ ಹೋಗಿತ್ತೆ ಈ ಒಂದು ಡಾಕ್ಯುಮೆಂಟ್ರಿ.
ಹ್ಮ್.
ಹಾಗಾಗಿ ಸ್ವಾಮೀಜಿ ಕಾಂಟ್ರಿಬ್ಯೂಷನ್ ನಮ್ಗೆ ತುಂಬಾ ಇದೆ ಅಂತಾನೆ ಹೇಳ್ಬೋದು.
ಸರ್, ಈ ಕಬಡ್ಡಿ ಕ್ಷೇತ್ರದ ಬಗ್ಗೆ ಮುಂದೆ ಮಾತಾಡೋಣ, ಬಹಳಷ್ಟು ಮಾತಾಡ್ಲಿಕ್ಕಿದೆ. ಈ ಅದಕ್ಕೆ ಮುಂಚೆ ನಾವು ಮಂಟೇಸ್ವಾಮಿ ಪರಂಪರೆ ಬಗ್ಗೆ ಒಂದಷ್ಟು ಹೋಗೋಣ. ಅವ್ರ ಕಾಲಮಾನ ಏನಿತ್ತು, ಯಾವ ರೀತಿ ಬಂದ್ರು, ಎಲ್ಲಿಂದ ಬಂದ್ರು, ಯಾರು ಅವರು?
ಸರ್, ಮಂಟೇಸ್ವಾಮಿಯವರು ಮೂಲತಃ 16ನೇ ಶತಮಾನದಲ್ಲಿ ಇದ್ದಂತಹ ಒಬ್ಬ ವಚನಕಾರರು ಅಂತ ಹೇಳ್ಬೋದು, ಶಿವಭಕ್ತರು ಅಂತ ಹೇಳ್ಬೋದು.